ರಾಯಬಾಗ್ ಧರ್ಮಸ್ಥಳದ ಮೈಕ್ರೋ ಫೈನಾನ್ಸ್ ಮ್ಯಾನೇಜರ್ನ ಕಿರುಕುಳ ಮಹಿಳೆಯ ಸಂಸಾರ ಒಡೆದು ದಿಕ್ಕಾಪಾಲು ಮಾಡಿದ ಮ್ಯಾನೇಜರ್. ಚಿನ್ನ ಮುದ್ದುಗೊಂಬೆ, ನಿನ್ನನ್ನು ನಾ ಚೆನ್ನಾಗಿ ನೋಡಿಕೊಳ್ಳುತ್ತೇನೆ ಬಾ ಎಂದು ಅಶ್ಲೀಲ ಮೆಸೇಜ್ ಮಾಡುತ್ತಿದ್ದ ಈ ಮ್ಯಾನೇಜರ್. ಹೌದು, ರಾಯಬಾಗ್ ಪಟ್ಟಣದ ಧರ್ಮಸ್ಥಳದ micro finance manager Sachin Kumar Gowda ಅದೇ ಮೈಕ್ರೋ ಫೈನಾನ್ಸ್ನಲ್ಲಿ ಕೆಲಸ ಮಾಡುತ್ತಿದ್ದ ಸಕ್ಕು ಎಂಬ ಮಹಿಳೆಯ ಮೊಬೈಲ್ಗೆ ಕಳೆದ ಎರಡು ವರ್ಷಗಳಿಂದ ತನ್ನ ಹಾಗೂ ಕಚೇರಿಯ ನಂಬರ್ನಿಂದ ಅಶ್ಲೀಲವಾಗಿ ಮೆಸೇಜ್ ಮಾಡುತ್ತಿದ್ದ ಆರೋಪವೊಂದು ಕೇಳಿ ಬಂದಿದೆ. ಪದೇ ಪದೇ ಮೆಸೇಜ್ ಮಾಡುತ್ತಿದ್ದ ಮ್ಯಾನೇಜರ್ನ ಕಾಟಕ್ಕೆ ಮಹಿಳೆ ಕೆಲಸ ಬಿಟ್ಟು ನೆಮ್ಮದಿಯಾಗಿ ಮನೆಯಲ್ಲಿ ಇರಬೇಕಾದ್ರೆ ಅಲ್ಲಿ ಕೂಡ ಗಂಡನ ಕಾಟ ಸಂಶಯಕ್ಕೆ ಕಾರಣವಾಯಿತು. ಗಂಡನ ಮನೆ ಬಿಟ್ಟು ತವರು ಮನೆಯಲ್ಲಿ ಇರಬೇಕಾದ್ರೆ ಅಲ್ಲಿಯೂ ಕೂಡ ಈ ಮ್ಯಾನೇಜರ್ ಅಶ್ಲೀಲ ಮೆಸೇಜ್ ಮಾಡುತ್ತಿದ್ದ ಎಂದು ಮಹಿಳೆ ಆರೋಪ ಮಾಡಿದ್ದಾಳೆ. ಇತ್ತ ಗಂಡನ ಮನೆ ತೊರೆದು ತವರು ಮನೆ ಸೇರಿದ್ದು, ತವರು ಮನೆಯಲ್ಲಿ ನೆಮ್ಮದಿ ಹಾಳು ಮಾಡಿದ್ದು, ಇದೀಗ ನನಗೆ ಸಾವು ಎದುರಾಗಿದೆ ಎನ್ನುತ್ತಾಳೆ ಮಹಿಳೆ. ಕಾರಣ ಕೇಳಿದ್ರೆ ಆ ಮಹಿಳೆಗೆ ಹುಟ್ಟಿನಿಂದ ಒಂದೇ ಕಿಡ್ನಿ ಇರೋದು. ತನ್ನ ಗಂಡನ ಕಿರುಕುಳ ಹಾಗೂ ಮ್ಯಾನೇಜರ್ನ ಕಿರುಕುಳಕ್ಕೆ ಮಹಿಳೆ ಆತ್ಮಹತ್ಯೆ ಮಾಡಿಕೊಳ್ಳಲು ಮುಂದಾಗಿದ್ಲು. ಆದ್ರೆ ಎರಡು ಮಕ್ಕಳನ್ನು ಬಿಟ್ಟು ಸಾಯುವ ನಿರ್ಧಾರ ಇದೀಗ ಕೈಬಿಟ್ಟಿದ್ದಾಳೆ. ಇನ್ನು ಈ ಸಮಸ್ಯೆಯನ್ನು ಸಾಮಾಜಿಕ ಹೋರಾಟಗಾರರ ಮುಂದೆ ತನ್ನ ಅಳಲನ್ನು ತೋಡಿಕೊಂಡ ಮಹಿಳೆ ಆಕೆಯ ಸಂಪೂರ್ಣ ಮಾಹಿತಿ ಪಡೆದು ರಾಯಬಾಗ್ ಪೊಲೀಸ್ ಠಾಣೆಯಲ್ಲಿ ರಾಯಬಾಗ್ ಧರ್ಮಸ್ಥಳ ಮೈಕ್ರೋ ಫೈನಾನ್ಸ್ ಮ್ಯಾನೇಜರ್ ವಿರುದ್ಧ ದೂರು ದಾಖಲಾಗಿದ್ದು ಎಫ್ಐಆರ್ ಮಾಡಲಾಗಿದೆ. ಆದ್ರೆ ಮ್ಯಾನೇಜರ್ ಮಾತ್ರ ನಾ ತಪ್ಪು ಮಾಡಿಲ್ಲ, ನನ್ನ ಮೊಬೈಲ್ ಹ್ಯಾಕ್ ಮಾಡಿದ್ದಾರೆ ಎಂದು ಹೇಳುತ್ತಿದ್ದಾನೆ ಈ ಮ್ಯಾನೇಜರ್. ಏನೇ ಆಗ್ಲಿ, ಮಹಿಳೆಗೆ ಕಾಟ ಕೊಟ್ಟ ಇಂಥ ಕೆಟ್ಟ ಕ್ರಿಮಿಗಳಿಗೆ ತಕ್ಕ ಶಿಕ್ಷೆ ಆಗಲೇಬೇಕು ಎನ್ನೋದೇ ಇವತ್ತಿನ ಈ ವರದಿ.
ನನ್ನ ಹೆಸರು ಸಕ್ಕುರಿ. ನಾನು ಧರ್ಮಸ್ಥಳ ಯೋಜನೆ ಒಳಗೆ ಎರಡು ಸಾವಿರದ ಇಪ್ಪತ್ತ್ಮೂರರೊಳಗೆ ಕೆಲ್ಸಕ್ಕೆ ಸೇರಿದ್ದೆ ರೀ. ಅಲ್ಲಿ ಸಚಿನ್ ಕುಮಾರ್ ಅವರು ತಾಲೂಕಿನ ಯೋಜನಾಧಿಕಾರಿ ಅದಾರ ರೀ. ಅವ್ರು ನನಗೆ ಬ್ಯಾಡ್ ಮೆಸೇಜ್ ಹಾಕೋಣ ನಾನು ಮತ್ತೆ ರಿಸೈನ್ ಮಾಡಿ ಹೋದೆ ರೀ. ರಿಸೈನ್ ಮಾಡಿ ಹೋದ ಹೋದಾದ್ಮೇಲೂ ಅವರು ಮತ್ತೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರಲ್ಲಿ ಮತ್ತೆ ನಂಗೆ ಮೆಸೇಜ್ ಹಾಕಕ್ಕೆ ಸ್ಟಾರ್ಟ್ ಮಾಡಿದ್ರು.
ಯಾವ ರೀತಿ ಮೆಸೇಜ್ ಹಾಕ್ತೀರಿ? ಅದಕ್ಕೆ ಸಾದಾ ಮೆಸೇಜ್ ಹಾಕ್ತಿದ್ರು, ಇಮೇಲ್ ಹಾಕ್ತಿದ್ರು?
ಇದು ಟೆಕ್ಸ್ಟ್ ಮೆಸೇಜು ಹಾಕ್ತಿದ್ರು ರೀ.
ಹ್ಞೂ ಹ್ಞೂ
ಮತ್ತು ಫಸ್ಟ್ ಹಾಕಿದ್ದು ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಹಾಕಿದ್ದು ವಾಟ್ಸಪ್ ಮೆಸೇಜ್ ಸರ್.
ಹ್ಞೂ ಮದುವೆ ಆಗಿದೆ ನಿಮ್ಮದು?
ಹಾಂ, ಆಗಿದೆ ಸರ್.
ಮಕ್ಕಳು?
ಇದಾವೆ ಸರ್ ಎರಡು.
ಮತ್ತು ನಿಮಗೆ ಕಿಡ್ನಿ ಇಲ್ಲ ಅಂತ?
ಹಾಂ, ಒಂದೇ ಕಿಡ್ನಿ ಇದೆ ಸರ್.
ಅದು ಯಾಕೆ ಅವರು ಟಾರ್ಚರ್ ಮಾಡ್ತಿದ್ರು ನಿಮಗೆ?
ಅದು ಯಾಕೋ ಗೊತ್ತಿಲ್ಲ ಸರ್. ನಾನು ಅವ್ರ ಮೆಸೇಜ್ ಬರೋಣ ಕೆಲ್ಸಕ್ಕೆ ರಿಸೈನ್ ಮಾಡಿ ಬಂದೀನಿ ಸರ್.
ಈಗ
ಆಲ್ರೆಡಿ ಅವ್ರಿಗೆ ಮೊದಲು ಹೇಳಿ ಮೆಸೇಜ್ ಮಾಡ್ಬಾರ್ದು ಹೇಳಿರಿ ಅವ್ರಿಗೆ.
ಮೆಸೇಜ್ ಮಾಡಬೇಡ ಅಂತೆಲ್ಲ ಹೇಳಿದ ಪ್ರೂಫ್ ಕೊಟ್ಟೇನಿ ರೀ ಸರ್. ನೀವು ನನ್ನ ತಂದೆ ವಯಸ್ಸಿನವ್ರು ಅದಿರಿ, ಹೀಗೆಲ್ಲ ಮಾಡಬೇಡ್ರಿ ಅಂತೆಲ್ಲ ಹೇಳೀನಿ ರೀ.
ಅದಕ್ಕೇನಂದ್ರಿ ಅವ್ರು?
ಅದಕ್ಕೆ ಅವ್ರೇನು ರೀ ಅಷ್ಟು ನನ್ನ ಮ್ಯಾಲೆ ಡೈರೆಕ್ಟ್ರಿಗೆ ಹೇಳ್ತೀನಿ ಅಂತ ನಾನು ಹೀಗೆಲ್ಲ ಮಾಡಕ್ಕೆ ಹೋಗ್ಬೇಡ್ರಿ, ನಾ ಇನ್ನೊಮ್ಮೆ ಮೆಸೇಜ್ ಮಾಡೋಂಗಿಲ್ಲ, ಇಷ್ಟಕ್ಕೆ ಬಿಟ್ಬಿಡ್ತೀನಿ ಅಂತ ಹೇಳಿ ಅಂತಂದು ಸ್ಟಾಪ್ ಮಾಡಿದ್ರು ರೀ.
ಹ್ಞೂ ಹ್ಞೂ ಹೌದು ರೀ.
ಮತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ನಾಲ್ಕರೊಳಗೆ ಮತ್ತೆ ಸ್ಟಾರ್ಟ್ ಮಾಡಿದ್ರು ರೀ ಟೆಕ್ಸ್ಟ್ ಮೆಸೇಜ್.
ಸ್ಟಾರ್ಟ್ ಅಲ್ಲ, ಮತ್ತು ಅವರು ಫೋನು ಹ್ಯಾಕ್ ಆಗೈತೆ ಅಂತ ಹೇಳ್ತಾರಲ್ಲ,
ಅವ್ರ ಫೋನ್ ಹ್ಯಾಕ್ ಆಗೈತೆ ಅಂತೇಳಿ ಈಗ ಹೇಳ್ಯಾರ ಸರ್. ನಂಗೆ ಎರಡು ಸಾವಿರದ ಇಪ್ಪತ್ತ್ಮೂರಾಗಿಂದ ಮೆಸೇಜ್ ಬರಾಕತ್ತಾವೆ.
ಈಗ ನೀವು ಪೊಲೀಸ್ ಸ್ಟೇಷನ್ಗೆ ಬರೋಣ ಹ್ಯಾಕ್ ಐತೆ ಅಂತ ಹೇಳ್ತಿದಾರೆ ಅವ್ರು.
ಪೊಲೀಸ್ ಸ್ಟೇಷನ್ಗೆ ಬರೋಣ ಅಲ್ಲ ಸರ್, ಮೊನ್ನೆ ಒಂದು ಸರಿ ನಮ್ಮ ಮನೆಯವರು, ನಮ್ಮ ತಮ್ಮ ಮತ್ತು ನಮ್ಮ ಮಮ್ಮಿಯವ್ರು ಕಾಲ್
ಏನಕ್ಕೋದೆ
ಹ್ಞೂ ಹ್ಞೂ
ಮಾಡಿದ್ರು ರೀ. ಕಾಲ್ ಮಾಡೋಣ ಅವಾಗ ಹೇಳಿದ್ರಿ, ನನ್ನ ಫೋನ್ ಹ್ಯಾಕ್ ಆಗೈತೆ ರೀ, ನಾನು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟೀನಿ.
ಹ್ಞೂ
ಮತ್ತು ಅವಾಗ ಹೇಳಿದ್ದು ಸರ್ ನನಗೆ ಎರಡು ಸಾವಿರದ ಇಪ್ಪತ್ತ್ಮೂರು
ಅಲ್ಲ, ಅವಾಗ ಹೆಂಗೆ ಹೇಳ್ರಿ ಅವ್ರು ಕಾಲ್ ಮಾಡಿ ಹೇಳಿದ್ರು?
ಕಾಲ್ ಮಾಡಿ ಅವ್ರು ನಮ್ಮ ಮನೆಯವ್ರೆಲ್ಲ ಬೈದ್ರು.
ಆಯಿತು, ಮತ್ತು ಹ್ಯಾಕ್ ಆದ್ರೆ ಅವ್ರು ಕಾಲ್ ಮಾಡಿರ್ತಾರಲ್ಲ, ಅದು ನಿಮ್ಮ ಕಡೆ ಮಾತಾಡಿದ ರೆಕಾರ್ಡಿಂಗ್ ಇದೆ?
ರೆಕಾರ್ಡಿಂಗ್ ಇಲ್ಲ ಸರ್.
ಈಗ ಪೊಲೀಸ್ ಸ್ಟೇಷನ್ಗೆ ಹೇಳ್ಯಾರ ಅವ್ರು. ಈಗ ಏನು ಟಾರ್ಚರ್ ಭಾಳ ಮಾಡ್ತಿದಾರೆ ನಿಮಗೆ?
ಈಗ ಅದ ಸರ್, ಅವ್ರು ಒಪ್ಕೊಳ್ತಾ ಅವರು ಮೆಸೇಜ್ ಮಾಡಿದ್ದನ್ನು ಒಪ್ಕೊಳ್ರಿ ಅವರು.
ಹ್ಞೂ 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 ಈಗ ನೀವು
ಒಟ್ಟು ಅಂದ್ರೆ ಡೈಲಿ ಮೆಸೇಜ್ ಮಾಡ್ತಾರೆ ನಮ್ಗೆ ಒಟ್ಟು.
ಡೈಲಿ ಇಲ್ರಿ, ನಾನು ಯಾವಾಗಾರ ಒಂದು ಸಾರಿ ಮಾಡಿರ್ತಾರೆ ರೀ, ಮತ್ತೆ ಬೈಯೋಣ ಅವಾಗ ಸ್ಟಾಪ್ ಮಾಡ್ತಾರೆ, ಮತ್ತೆ ಮಾಡ್ತಾರೆ.
ಹ್ಞೂ ಹ್ಞೂ ಎಷ್ಟು ಹೇಳಿದ್ರು ಕೇಳ್ತಾಯಿಲ್ಲ ರೀ.
ಹಾಂ ರೀ.
ಈಗ ನಿಮ್ಮ ಮನೆಯವ್ರು ಏನಂತಾರೆ?
ನಮ್ಮ ಮನ್ಯಾಗ ನಮ್ಮ ಯಜಮಾನ್ರಿಗಂತೂ ಗೊತ್ತಿಲ್ಲ ರೀ.
ಹ್ಞೂ
ಅಲ್ಲ, ನಿಮ್ಗೆ ಏನಂತ ಕರೆಸಿದ್ರು ಇವತ್ತು?
ನಮ್ಮ ಇವತ್ತು ರೀ ಇಲ್ಲಿ ಕೇಸ್ ಆಗೈತಿ, ಎಫ್ I R ಆಗೈತಿ, ನಿಮ್ಮ ಫೋನ್ ಹ್ಯಾಂಡ್ ಓವರ್ ಬೇಕು, ಹ್ಯಾಂಡ್ ಓವರ್ ತೊಗೋತೀವಿ ಬರ್ರಿ ಅಂತ ಕರ್ಸಿದ್ರು ರೀ.
ಯಾರು ಯಾರು ಕರೆಸಿದ್ರು?
ಇಲ್ಲಿ ಸಂಸ್ಥೆಯವ್ರು ಕರ್ಸಿದ್ರು.
ಸಂಸ್ಥೆಯವ್ರು ಕರೆಸಿದ್ರು.
ಅದು ಸಂಸ್ಥೆ ಹೆಸರು ಹೇಳ್ರಿ.
ಸಂಸ್ಥೆ ಹೆಸ್ರು ಧರ್ಮಸ್ಥಳ ಸಂಘದವ್ರು.
ರಾಯಬಾಗೇನು ರೀ?
ಹಾಂ ರೀ.
ಈಗ ಏನು ಆಗ್ಬೇಕಿರಲ್ಲ ನಿಮಗೆ?
ಈಗೇನಿಲ್ಲ ಸರ್, ಅವ್ರ ಮೆಸೇಜ್ ನಾನೇ ಮಾಡಿದ್ದೀನಿ ಅಂತ ಒಪ್ಕೊಂಡು ಇನ್ನೊಮ್ಮೆ ನಿಮ್ಮ ತಂಟೆಗೆ ಬರಂಗಿಲ್ಲ ಅಂತೇಳಿ ಒಪ್ಕೊಂಡು ಬಿಟ್ರೆ ಆಯ್ತು ರೀ ಸರ್. ಇವ್ರು ನಾನು ಮಾಡಿಲ್ಲ ಅಂತೇಳಿ ಮತ್ತೆ ಇದು ಮಾಡ್ತಾರೆ.
ಅಲ್ಲ, ನಿಮಗೆ ಗಂಡಂದ ಈಗ ಏನಂದ್ರೆ ನಿಮ್ಮ ಗಂಡ ಅದು
ಅವು ಮೆಸೇಜ್ ಬರೋಣ ಅವ್ನು ನೋಡಿ ಅವ್ರು ನನ್ನ ಫಾಲೋ ಮಾಡೋದು, ಮತ್ತು ನಾ ಎಲ್ಲಿ ಹೋದರೂ ನನ್ನ ಹಿಂದಿಂದ ಬರೋದು, ಕಿಲೋಮೀಟ್ರ್ ಚೆಕ್ ಮಾಡೋದು, ಇದೆಲ್ಲ ಸಂಶಯ ಸಂಶಯ ಪಡೋಕೆ ಸ್ಟಾರ್ಟ್ ಆಯ್ತು ಸರ್.
ಸಂಶಯ ಮಾಡಕತ್ತಾರ ನಿಮ್ಮ ಮ್ಯಾಗ. ಹ್ಞೂ ಹ್ಞೂ
ಅವಾಗ ಇದು ಹಾಂ ಹಾಳಾಗೋ ಮಟ್ಟಿಗೆ ಬಂದಿತ್ತು ರೀ.
ಅಂದ್ರೆ ಒಟ್ಟು ನಿಮ್ಮ ಸಂಸಾರ ಹಾಳಾಗೋ ಮಟ್ಟಿಗೆ ಬೈತ್ರಿ ಅವು ಅವ್ನ ಮೆಸೇಜಿಂದ.
ಅವಾಗ ನಾನು ಬೇಡ ಬೇಡ ಯಾವ ಕೆಲಸ ಬೇಡ ಅಂತೇಳಿ ರಿಸೈನ್ ಮಾಡಿ ಹೋಗಿದ್ದೆ ಸರ್ ನಾನು.
ಹ್ಞೂ.
ಇವಾಗ ಏನು ಮಾಡ್ತೀರಿ ನೀವು ಕೆಲಸ?
ಇವಾಗ ಫಿನ್ಕೇರ್ ಬ್ಯಾಂಕ್ ಒಳಗೆ ಸೆಂಟ್ರ್ ಮ್ಯಾನೇಜರ್ ಕೆಲಸ ಮಾಡ್ತೀನಿ ರೀ, ರಾಮದುರ್ಗ.
ರಾಮದುರ್ಗ.
ತಮ್ಮ ಹೆಸ್ರೇನು ರೀ?
ಸಕ್ಕೂರು.